ಎಲ್ಲರಿಗೂ ವಂದನೆಗಳು. ನನ್ನ ಹೆಸರು ಡಾಕ್ಟರ್ ರಾಜೇಶ್ವರಿ MM. ಬಸವಣ್ಣ ಜಯಂತಿ ನಿಮಿತ್ತ GanakaRanga Dharwad ಆಯೋಜಿಸಿದ ಕರುನಾಡಿನ ಸಾಂಸ್ಕೃತಿಕ ನಾಯಕ ಬಸವಣ್ಣ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿದ್ದೇನೆ. ನನ್ನ ಲೇಖನದ ಶೀರ್ಷಿಕೆ ಕತ್ತಲಿನಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದ ಕಡೆಗೆ ತಂದ ಜಗಜ್ಯೋತಿ ದೀನದಲಿತರ ದೇವರು ಬಸವಣ್ಣ. ಭವ್ಯ ಭಾರತದ ಇತಿಹಾಸದಲ್ಲಿ 12ನೇ ಶತಮಾನ ಒಂದು ಸುಂದರ ಅಧ್ಯಾಯ. ಈ ಅಧ್ಯಾಯವನ್ನು ಪರಿಶೀಲಿಸಿದಾಗ ಬಸವಾದಿ ಶರಣರು ಮಾಡಿದ ತ್ರಿವಿಧ ಕ್ರಾಂತಿ, ಅಂದರೆ ಧಾರ್ಮಿಕ, ಸಾಮಾಜಿಕ, ಸಾಹಿತ್ಯಿಕ ಕ್ರಾಂತಿಗಳು ಮೈಲುಗಲ್ಲುಗಳಾಗಿ ನಿಂತಿರುವುದು ಕಂಡುಬರುತ್ತದೆ. ಇಡೀ ಮಾನವ ಸಮಾಜವನ್ನು ಮೇಲು ಕೀಳೆನ್ನದೆ ಒಂದುಗೂಡಿಸಿ ಏಕದೇವೋಪಾಸನೆಯನ್ನು ಬೋಧಿಸಿ ಸಮಾನತೆ ಹಾಗೂ ಗೌರವಾನ್ವಿತ ನೆಲೆಗಟ್ಟಿನ ಮೇಲೆ ನಿಲ್ಲಿಸಿದ ಕ್ರಾಂತಿಕಾರಿ ವಿಶ್ವಮಾನವ ಭಕ್ತಿ ಭಂಡಾರಿ ಅಪ್ರತಿಮ ಶರಣ ಚೈತನ್ಯಮೂರ್ತಿ ಬಸವಣ್ಣನವರ ಹೆಸರು ಭಾರತೀಯರ ಮನದಲ್ಲಿ ಅಚ್ಚಳಿಯದೆ ಉಳಿದಿದೆ. ಬಸವಣ್ಣನೆಂಬ ಹೂತೋಟದ ತುಂಬ ಲಿಂಗವೆಂಬ ಗಿಡಗಳು, ಗಿಡಗಳ ತುಂಬ ಭಕ್ತ ಸಮುದಾಯ ಹೂ ಅರಳಿ ಸಮಾನತೆಯ ಪರಿಮಳ ಜಗತ್ತಿಗೆ ಸೂಸುತ್ತಿವೆ. ಜಟ್ಟುಕಟ್ಟಿದ ಸಮಾಜಕ್ಕೆ ವೈಚಾರಿಕತೆಯ ಸ್ಪರ್ಶ ನೀಡಿ ಸಮಾನತೆಯ ಸಾರುವ ಹೊಸ ಸಮಾಜದ ಸೃಷ್ಟಿಗಾಗಿ ಕ್ರಾಂತಿ ನಡೆಸಿ ಜಗತ್ಪ್ರಸಿದ್ಧರಾದ ಬಸವಣ್ಣನವರ ಬಗ್ಗೆ ಒಂದಿಷ್ಟು ತಿಳಿಯೋಣ. ವೀರಶೈವ ಬ್ರಾಹ್ಮಣ ಕುಟುಂಬದ ಕುಡಿ. 1131 ಮೇ 3ರಂದು ಶೈವ ಬ್ರಾಹ್ಮಣ ದಂಪತಿಗಳಾದ ಮಾದರಸ ಮಾದಲಾಂಬಿಕೆಯವರ ಕುಡಿಯಾಗಿ ಬಿಜಾಪುರ ಜಿಲ್ಲೆಯ ಇಂಗಳೇಶ್ವರ ಬಾಗೇವಾಡಿಯಲ್ಲಿ ಜನ್ಮ ಪಡೆದು ಈ ಭೂಮಿಯ ಬೆಳಕು ಕಂಡರು. ಬಸವಣ್ಣ ನಾಮಧೇಯದ ಹಿಂದಿನ ರೋಚಕ ಕತೆ. ಮಾದರಸ ಮಾದಲಾಂಬಿಕೆ ದಂಪತಿಗಳಿಗೆ ಒಬ್ಬಳು ಮಗಳು ಜನಿಸುತ್ತಾಳೆ. ಗಂಡು ಮಗುವಿನ ಆಸೆ ಈ ದಂಪತಿಗಳಲ್ಲಿ ಚಿಗುರುತ್ತದೆ. ಆದರೆ ಹಲವು ವರ್ಷಗಳವರೆಗೆ ಇವರಿಗೆ ಮಕ್ಕಳಾಗಿರುವುದಿಲ್ಲ. ಹಲವು ಜಪತಪಗಳ ಪರಿಣಾಮ ಇವರಿಗೆ ಗಂಡು ಮಗು ಜನಿಸುತ್ತದೆ. ಒಂದು ಮಗು ಭೂಮಿಯನ್ನು ಸ್ಪರ್ಶಿಸುವಾಗ ಅಳುತ್ತಾ ಈ ಜಗತ್ತಿಗೆ ಹೊರಬರುತ್ತದೆ. ಮಗುವಿನ ಅಳು ಕೇಳುತ್ತಾ ಇಡೀ ಕುಟುಂಬ ಸಂಭ್ರಮ ಪಡುತ್ತದೆ. ಮಗು ಅತ್ತಾಗ ತಾಯಿ ನಗುವ ಮೊದಲ ದಿನ ಎಂದು ಹೇಳಬಹುದು. ಆದರೆ ಇಲ್ಲಿ ಈ ಮಗು ಕಣ್ತೆರೆಯದೆ ಬಾಯಿ ತೆರೆಯದೆ ನಿಷ್ಕ್ರಿಯವಾಗಿರುವುದನ್ನು ಕಂಡು ಗಾಬರಿಗೊಳ್ಳುತ್ತಾರೆ.
ಗಂಡು ಮಗು ಹುಟ್ಟಿದ ಸಂತೋಷ ಒಂದೆಡೆಯಾದರೆ ನಿಷ್ಕ್ರಿಯಗೊಂಡ ಮಗುವನ್ನು ಕಂಡು ಗಾಬರಿ ಇನ್ನೊಂದೆಡೆ. ಅದೇ ಸಂದರ್ಭದಲ್ಲಿ ಮಾದರಸನ ಕುಲಗುರುಗಳಾಗಿದ್ದ ಜಾತವೇದ ಮುನಿಗಳು ಮನೆಗೆ ಆಗಮಿಸುತ್ತಾರೆ. ಮಗುವಿನ ಮೇಲೆ ಭಸ್ಮವನ್ನು ಧರಿಸಿ ಮಂತ್ರವನ್ನು ಉಚ್ಚರಿಸಿದಾಗ ಆ ಮಗು ಕಣ್ತೆರೆದು ಅಳಲಿಕ್ಕೆ ಪ್ರಾರಂಭಿಸುತ್ತದೆ. ಈ ಮಗುವನ್ನು ಕಂಡ ಮುನಿಗಳು, ಇದು ಅಂತಿಂಥ ಮಗುವಲ್ಲ, ಧರ್ಮಪುರುಷ ಸಮಾಜೋದ್ಧಾರಕ್ಕಾಗಿ ಜನ್ಮ ಪಡೆದ ಕುಡಿಗೆ ಬಸವ ಎಂದು ಹೆಸರಿಡಲು ಸೂಚಿಸುತ್ತಾರೆ. ಮುನಿಗಳ ಸೂಚನೆಯಂತೆ ಇವನಿಗೆ ಬಸವ ಎಂದು ನಾಮಕರಣ ಮಾಡುತ್ತಾರೆ. ಬಾಲ ಪ್ರತಿಭೆ ಬಸವಣ್ಣ. ಬಾಲ್ಯದಿಂದಲೇ ಬಸವಣ್ಣ ಅಪ್ಪಟ ಪಾದರಸದಂತಿದ್ದರು. ಸುತ್ತಮುತ್ತಲಿನ ಪ್ರತಿಯೊಂದು ಆಚಾರ ವಿಚಾರಗಳನ್ನು ಪ್ರಶ್ನಿಸುತ್ತಿದ್ದರು. ಅವುಗಳಿಗೆ ಉತ್ತರಗಳನ್ನು ತಾವೇ ಹುಡುಕುತ್ತಿದ್ದರು. ಅನ್ಯಾಯ ನಡೆದರೆ ಸಿಡಿದೇಳುತ್ತಿದ್ದರು. ಬಾಗೇವಾಡಿಯಿಂದ ಕೂಡಲ ಸಂಗಮದೆಡೆಗೆ. ಚಿಕ್ಕಂದಿನಿಂದಲೂ ವೈದಿಕ ಸಂಸ್ಕೃತಿಯ ಕರ್ಮಾಚರಣೆಯ ವಿರೋಧಿಯಾಗಿದ್ದ ಬಸವಣ್ಣನವರಿಗೆ 8ನೇ ವಯಸ್ಸಿನಲ್ಲಿ ಬ್ರಾಹ್ಮಣ ಸಂಪ್ರದಾಯದಂತೆ ಉಪನಯನ ಮಾಡಲು ಬಂದಾಗ ವಿರೋಧಿಸಿದ ಬಸವಣ್ಣನವರು ನನ್ನಿಂದ ಹಿರಿಯರಾದ ಅಕ್ಕ ನಾಗಮ್ಮನಿಗೆ ಮಾಡಲು ಹೇಳುತ್ತಾರೆ. ಹೆಣ್ಣು ಮಕ್ಕಳಿಗೆ ಧರ್ಮ ಸಂಸ್ಕಾರ ನೀಡಲಾಗುವುದಿಲ್ಲ ಎಂದು ತಂದೆ ತಿಳಿಸುತ್ತಾರೆ. ಪುರುಷ ಮಹಿಳೆ ಅಸಮಾನತೆಯನ್ನು ವಿರೋಧಿಸಿ ಬಸವಣ್ಣನವರು ಮನೆಯಿಂದ ನಿರ್ಗಮಿಸಿ 1142ರಲ್ಲಿ ಕೂಡಲ ಸಂಗಮಕ್ಕೆ ಹೊರಟರು. ಕೂಡಲ ಸಂಗಮದಲ್ಲಿ ಒಂದು ಗುರುಕುಲವಿರುತ್ತದೆ. ಜಾತವೇದ ಮುನಿಗಳು ಆ ಗುರುಕುಲದ ಕುಲಪತಿಗಳಾಗಿರುತ್ತಾರೆ. ಬಸವಣ್ಣನವರ ಭಕ್ತಿ ಶ್ರದ್ಧೆ ಮೆಚ್ಚಿ ಮುನಿಗಳು ತಮ್ಮ ಗುರುಕುಲದಲ್ಲಿ ಆಶ್ರಯ ಕೊಡಲು ನಿರ್ಧಾರ ಮಾಡುತ್ತಾರೆ. ಕೂಡಲ ಸಂಗಮದಲ್ಲಿನ ಸಂಗಮೇಶ್ವರ ದೇವಾಲಯದಲ್ಲಿ ಬಸವಣ್ಣನವರು ಅರ್ಚಕರಾಗಿ ಕೆಲಸ ಮಾಡುತ್ತಾರೆ. ತಮ್ಮ ವಿದ್ಯೆಯನ್ನು ಆ ಗುರುಕುಲದಲ್ಲಿ ಮುಂದುವರಿಸುತ್ತಾರೆ. ಭಕ್ತಿ ಪಂಥದ ಹರಿಕಾರ. ವೈದಿಕ ಸಂಸ್ಕೃತಿಯ ಕರ್ಮಾಚರಣೆ ವಿರೋಧಿಯಾಗಿದ್ದ ಬಸವೇಶ್ವರರು ಭಕ್ತಿ ಪಂಥದ ಹರಿಕಾರರು. ಬಸವಣ್ಣನವರು ತಮ್ಮ 20ನೇ ವಯಸ್ಸಿಗೆ ಬಂದಾಗ ಅವರಿಗೆ ಪರಮಾತ್ಮನ ದಿವ್ಯ ಸಾಕ್ಷಾತ್ಕಾರ ಮತ್ತು ಅನುಗ್ರಹವಾಗುತ್ತದೆ. ಪರಮಾತ್ಮನ ಅನುಗ್ರಹವಾದ ನಂತರ ಬಸವಣ್ಣನವರಿಗೆ ಜ್ಞಾನೋದಯವಾಗಿ ಅವರಲ್ಲಿ ಮನಪರಿವರ್ತನೆಯಾಗುತ್ತದೆ. ಕೂಡಲ ಸಂಗಮದಲ್ಲಿ ಮಾತ್ರ ಶಿವ ಇದ್ದಾನೆ ಎಂಬ ಭಾವನೆ ಬದಲಾಗಿ ಪರಮಾತ್ಮನು ಇಡೀ ಬ್ರಹ್ಮಾಂಡದಲ್ಲಿ ತುಂಬಿ ತುಳುಕುತ್ತಿದ್ದಾನೆ ಎಂಬ ಅರಿವು ಅವರಲ್ಲಿ ಮೂಡುತ್ತದೆ. ದೇವರು ನಿರಾಕಾರ, ಆದ್ದರಿಂದ ಅವನಿಗೆ ಮನುಷ್ಯನ ಪ್ರಾಣಿ ಪಕ್ಷಿಯ ಆಕಾರವನ್ನು ಕೊಡದೆ ಈ ಬ್ರಹ್ಮಾಂಡದ ಆಕಾರ ಅಂದರೆ ಗೋಲಾಕಾರದಲ್ಲಿ ಪೂಜಿಸಬೇಕು ಎಂದು ಬಸವಣ್ಣನವರು ಇಷ್ಟಲಿಂಗವನ್ನು ಕಂಡುಹಿಡಿಯುತ್ತಾರೆ. ಇಲ್ಲಿಯ ತನಕ ಸ್ಥಾವರಲಿಂಗವನ್ನು ಪೂಜಿಸುತ್ತಿದ್ದ ಬಸವಣ್ಣನವರು ಇಷ್ಟಲಿಂಗವನ್ನು ಕಂಡುಹಿಡಿದು ತಾವೇ ಮೊಟ್ಟ ಮೊದಲು ಧರಿಸಿ ಅದರ ಪೂಜೆಯನ್ನು ಪ್ರಾರಂಭಿಸುತ್ತಾರೆ. ಬಸವಣ್ಣನವರೇ ಇಷ್ಟಲಿಂಗವನ್ನು ಕಂಡುಹಿಡಿದ ಕಾರಣಕ್ಕಾಗಿ ಅನೇಕ ಶರಣರು ಬಸವಣ್ಣನವರನ್ನು ಇಷ್ಟಲಿಂಗದ ಜನಕ ಎಂದು ಕರೆಯುತ್ತಾರೆ.
ಪರಮಾತ್ಮನ ಅನುಗ್ರಹವಾದ ನಂತರ ಬಸವಣ್ಣನವರ ಹೃದಯದಲ್ಲಿ ಒಂದು ಹೊಸ ಧರ್ಮದ ಪರಿಕಲ್ಪನೆ ಮೂಡುತ್ತದೆ. ಇಲ್ಲಿಯವರೆಗೆ ಇದ್ದ ಎಲ್ಲ ಧರ್ಮಗಳಲ್ಲಿ ಬಸವಣ್ಣನವರಿಗೆ ಒಂದೊಂದು ಅಂಶ ಇಷ್ಟವಾಗಿದ್ದು, ಯಾವುದೇ ಧರ್ಮ ಅವರಿಗೆ ಸಂಪೂರ್ಣವಾದ ತೃಪ್ತಿ ತಂದುಕೊಡಲಿಲ್ಲ. ಅದಕ್ಕಾಗಿ ಬಸವಣ್ಣನವರು ಲಿಂಗಾಯತ ಎಂಬ ಹೊಸ ಧರ್ಮವನ್ನು ಸ್ಥಾಪನೆ ಮಾಡುತ್ತಾರೆ. ಕಾಯಕವೇ ಕೈಲಾಸ ಎಂಬ ಮಂತ್ರ ಹೇಳಿಕೊಟ್ಟ ಬಸವೇಶ್ವರರು ನಾವು ಮಾಡುವ ಕಾಯಕದಲ್ಲಿ ದೇವರನ್ನು ಹುಡುಕುವಂತೆ ಸೂಚಿಸಿದರು. ಸಾಮಾಜಿಕ ನ್ಯಾಯದ ಹರಿಕಾರ. ಸೋದರ ಮಾವನ ಮಗಳು ನೀಲಾಂಬಿಕೆಯನ್ನು ವಿವಾಹವಾದ ಬಳಿಕವೂ ಸೇವಾ ಕಾರ್ಯವನ್ನು ಬಿಡಲಿಲ್ಲ ಬಸವಣ್ಣ. ಬಸವೇಶ್ವರರ ಈ ಗುಣವನ್ನು ಕಂಡೇ ಕಳಚುರಿ ರಾಜ ಬಿಜ್ಜಳನು ಬಸವಣ್ಣನವರನ್ನು ತನ್ನ ಆಸ್ಥಾನದಲ್ಲಿ ಮಂತ್ರಿಯಾಗಿ ನೇಮಕ ಮಾಡಿಕೊಂಡನು. ಅಧಿಕಾರ, ಐಶ್ವರ್ಯ, ಲೌಕಿಕ ಬದುಕಿನ ಪ್ರಭಾವಕ್ಕೆ ಒಳಗಾಗದೆ ಪ್ರಾಮಾಣಿಕ ಸೇವೆಯ ಜವಾಬ್ದಾರಿಗಳನ್ನು ನಿರ್ವಹಿಸಿದರು. ತಮಗೆ ಒದಗಿ ಬಂದ ಅವಕಾಶದಿಂದ ಬಸವಣ್ಣನವರು ಅಸ್ಪೃಶ್ಯತೆಯ ಹೆಸರಿನಲ್ಲಿ ಊರ ಹೊರಗಿದ್ದ ದಲಿತರನ್ನು ಸಮಾಜದ ಮುನ್ನಡೆಗೆ ತರುತ್ತಾರೆ. ದೇವಾಲಯದ ಕುಡಿಯುವ ನೀರಿನ ಬಾವಿ, ಕೆರೆಗಳನ್ನು ಬಳಸಲು ಎಲ್ಲರಿಗೂ ಹಕ್ಕಿದೆ ಎಂದು ಪ್ರತಿಪಾದಿಸುತ್ತಾರೆ. ಅಂದಿನ ಸಮಾಜದಲ್ಲಿ ಆಚರಣೆಯಲ್ಲಿದ್ದ ಜಾತಿ ಪದ್ಧತಿ, ಕುರುಡು ನಂಬಿಕೆಗಳು, ದೇವರ ಬಹುತ್ವ ಮತ್ತು ಮೂರ್ತಿ ಪೂಜೆ, ಪ್ರಾಣಿ ಬಲಿ ತೊಲಗಿಸುವ ಪ್ರತಿಜ್ಞೆ ಮಾಡಿದರು. ಜನಿವಾರ, ಮಡಿ, ಮೈಲಿಗೆ, ಜುಟ್ಟುಗಳನ್ನು ಕಿತ್ತೆಸೆಯುತ್ತಿದ್ದರು. ಸಮಾಜದಲ್ಲಿ ಸಮಾನತೆ ಸಾರಿದ ಹರಿಕಾರ ಬಸವಣ್ಣನವರು ದೀನದಲಿತ, ಬಡವ ಬಲ್ಲಿದರ ಪಾಲಿನ ಗುರು. ರಾಜ್ಯಾದ್ಯಂತ ಪ್ರವಾಸ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸಿ ವೈಚಾರಿಕತೆ ಬೆಳೆಸಿದರು. ಜಾತಿ ವ್ಯವಸ್ಥೆಗೆ ಧರ್ಮದ ತಳಹದಿ ಇಲ್ಲ ಎಂದು ವಾದಿಸಿದರು. ಅಂತರ್ಜಾತಿ ವಿವಾಹವನ್ನು ಪ್ರೋತ್ಸಾಹಿಸಿದ ಅವರು ಬ್ರಾಹ್ಮಣ ಮಧುಮಿಯರ ಮಗಳ ವಿವಾಹವನ್ನು ಹರಿಜನ ಹರಳಯ್ಯನ ಮಗನೊಂದಿಗೆ ಮಾಡಿದರು. ಜಾತಿರಹಿತ ಸಮಾಜದ ಕನಸು ಕಂಡ ಬಸವಣ್ಣನವರು ಅಸ್ಪೃಶ್ಯತೆಯ ವಿರುದ್ಧ ಚಳುವಳಿ ರೂಪಿಸಿ ದೀನ ದಲಿತ ಶೋಷಿತ ಸಮಾಜದ ಸಮಾನತೆಗೆ ಧ್ವನಿ ಎತ್ತಿದ ಇತಿಹಾಸದ ಮೊದಲ ನಾಯಕ ಎಂಬ ಹೆಗ್ಗಳಿಕೆಗೆ ಪಾತ್ರರಾದರು. ಸಮಾಜದ ಕಟ್ಟಕಡೆಯ ಮನುಷ್ಯನಿಗೂ ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ಅವಕಾಶಗಳು ಸಿಗಬೇಕೆಂದು ಬಸವಣ್ಣನವರು ಬಯಸಿದರು. ಕಲ್ಯಾಣ ದಂಗೆ. ಸಮಾಜದಲ್ಲಿ ಕ್ರಾಂತಿ ಮಾಡಲು ಹೊರಟ ಬಸವಣ್ಣನವರು ಸಂಪ್ರದಾಯವಾದಿಗಳ ವಿರುದ್ಧ ಕಟ್ಟಿಕೊಳ್ಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಯಿತು. ಹಿಂದೂ ಧರ್ಮವನ್ನು ಹಾಳು ಮಾಡುತ್ತಿದ್ದಾನೆ ಎಂದು ವಾದಿಸಿದರು. ಬಸವೇಶ್ವರರ ವಿರುದ್ಧ ಸಿಡಿದೆದ್ದ ಪುರೋಹಿತಶಾಹಿಗಳು ಆನೆಕಾಲಿನಿಂದ ತುಳಿಸಿ ಕೊಲ್ಲಿಸಲು ಸಂಚು ರೂಪಿಸಿದರು. ಸಾಂಪ್ರದಾಯಿಕ ಜನರನ್ನು ಸಮಾಧಾನಪಡಿಸಲು ಬಿಜ್ಜಳ ಮಧುವಯ್ಯ ಮತ್ತು ಹರಳಯ್ಯನಿಗೆ ಮರಣದಂಡನೆ ವಿಧಿಸಿದರು. ಅಲ್ಲದೆ ನವದಂಪತಿಯನ್ನು ಕುರುಡರನ್ನಾಗಿಸಿದರು. ಶಿವಶರಣರ ಮೇಲೆ ಬಿಜ್ಜಳನ ಸೇನೆ ಎಸಗಿದ ರಕ್ತಪಾತವನ್ನು ಕಂಡು ನೊಂದು ಹೋದ ಬಸವೇಶ್ವರರು ಸಚಿವ ಸ್ಥಾನ ತ್ಯಜಿಸಿ ಕೂಡಲ ಸಂಗಮಕ್ಕೆ ತೆರಳಿದರು. ಇದು ಕಲ್ಯಾಣದಲ್ಲಿ ದಂಗೆಗೆ ಕಾರಣವಾಯಿತು. ಈ ದಂಗೆಯಲ್ಲಿ ಬಿಜ್ಜಳನ ಕೊಲೆಯಾಯಿತು. 1168ರಲ್ಲಿ ಕೂಡಲ ಸಂಗಮದಲ್ಲಿ ಬಸವಣ್ಣ ದೇವರಲ್ಲಿ ಏಕತೆಯನ್ನು ಸಾಧಿಸಿದರು.
ಶಕ್ತಿ ವಿಶಿಷ್ಟಾದ್ವೈತ ತತ್ವ. ಬಸವ ಪ್ರತಿಪಾದಿಸಿದ ತತ್ವ ಶಕ್ತಿ ವಿಶಿಷ್ಟಾದ್ವೈತ ತತ್ವ. ಅವರು ಲಿಂಗ ಪೂಜೆಗೆ ಪ್ರಾಧಾನ್ಯತೆ ನೀಡಿದರು. ಅಲ್ಲದೆ ಜಾತಿ ಲಿಂಗ ಭೇದವಿಲ್ಲದೆ ಎಲ್ಲರಿಗೂ ಇಷ್ಟಲಿಂಗ ಧರಿಸಲು ಅವಕಾಶ ಕಲ್ಪಿಸಿದರು. ಹೀಗೆ ಲಿಂಗವನ್ನು ಧರಿಸಿದವರನ್ನು ಲಿಂಗಾಯತ ಎಂದು ಕರೆಯಲಾಯಿತು. ಧರ್ಮವು ಶಿವನ ಆರಾಧನೆಗೆ ಅವಕಾಶವನ್ನು ನೀಡುತ್ತದೆ ಮತ್ತು ಇದರಲ್ಲಿ ಲಿಂಗ ಅಂದರೆ ದೇವರು ಮತ್ತು ಅಂಗ, ವ್ಯಕ್ತಿ ಆತ್ಮ ಎರಡು ವಿಭಾಗಗಳಾಗಿವೆ. ಮೋಕ್ಷವೆಂದರೆ ಲಿಂಗದೊಂದಿಗೆ ಏಕತೆಯನ್ನು ಸಾಧಿಸುವುದು. ಬಸವನ ತತ್ವಶಾಸ್ತ್ರದ ಆಧಾರದಿಂದ ಶಿವಶಕ್ತಿಯೊಂದಿಗೆ ಪ್ರಕೃತಿ ವಿಲೀನ, ಪುರುಷ ಮತ್ತು ಪ್ರಕೃತಿ ಪರಸ್ಪರ ಸಮ್ಮಿಲನವಿಲ್ಲದೆ ಅಪೂರ್ಣ. ಇದನ್ನು ಶಕ್ತಿ ವಿಶಿಷ್ಟಾದ್ವೈತ ತತ್ವಶಾಸ್ತ್ರ ಎಂದು ಕರೆಯಲಾಗುತ್ತದೆ. ಅನುಭವ ಮಂಟಪ. ಸಾಮಾಜಿಕ ಅಸಮಾನತೆ ಹಾಗೂ ಜಾತಿ ಮತಗಳ ತಾರತಮ್ಯವನ್ನು ಹೊಡೆದೋಡಿಸಿ ಸರ್ವರೂ ಸಮಾನರೆಂಬ ಸಂದೇಶವನ್ನು ಸಾರಲೆಂದೇ ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಇದನ್ನು ವಚನ ಮಂಟಪ ಎನ್ನುತ್ತಾರೆ. ಎಲ್ಲ ಜಾತಿಯವರು ಇದರ ಸದಸ್ಯರಾಗಿರುತ್ತಾರೆ. ಇಲ್ಲಿ ಧಾರ್ಮಿಕ ಪ್ರವಚನಗಳು, ಸಾಮಾಜಿಕ ಮತ್ತು ಧಾರ್ಮಿಕ ಸಮಸ್ಯೆಗಳ ಚರ್ಚೆ ನಡೆಯುತ್ತಿತ್ತು. ಅಲ್ಲಮ ಪ್ರಭು ಈ ಧಾರ್ಮಿಕ ಪ್ರವಚನಗಳ ಅಧ್ಯಕ್ಷತೆ ವಹಿಸಿದ್ದರು. ಅನುಭವ ಮಂಟಪದ ಮೂಲಕ ಜಗತ್ತಿನ ಮೊಟ್ಟ ಮೊದಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಎನ್ನುವ ಮಹಾಕ್ರಾಂತಿಗೆ ಮುನ್ನುಡಿ ಬರೆಯುತ್ತಾರೆ. ವಚನಗಳು ಕನ್ನಡ ಸಾಹಿತ್ಯದ ವಿಶಿಷ್ಟ ರೂಪವಾಗಿದ್ದು ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿವೆ. ಬಸವಣ್ಣನವರು ಕನ್ನಡದ ಮೊಟ್ಟ ಮೊದಲ ವಚನ ಕ್ರಾಂತಿಯ ಹರಿಕಾರ. 12ನೇ ಶತಮಾನದಲ್ಲಿ ಜನರ ಮೌಢ್ಯಗಳನ್ನು ತನ್ನ ವಚನಗಳ ಮೂಲಕ ವರ್ಣಿಸಿದ ಮಹಾನ್ ಸಾಮಾಜಿಕ ಕ್ರಾಂತಿಕಾರಿ. ಪ್ರತಿಯೊಬ್ಬರೂ ಒಪ್ಪುವ ಸಾಮಾಜಿಕ ಬದಲಾವಣೆಗೆ ನಾಂದಿ ಹಾಡುವ ವೈಚಾರಿಕತೆ, ಭಾಷಾ ಪ್ರಬುದ್ಧತೆ, ಕ್ರಾಂತಿಕಾರಿ ಚಿಂತನೆಗಳು ಬಸವಣ್ಣನವರ ವಚನಗಳ ಶಕ್ತಿಯಾಗಿತ್ತು. ನುಡಿದಂತೆ ನಡೆದ ಬಸವಣ್ಣ ಜನಸಾಮಾನ್ಯರಿಗೆ ಅರ್ಥವಾಗುವ ಸರಳ ಕನ್ನಡದಲ್ಲಿ ವಚನಗಳನ್ನು ರಚಿಸಿದರು. ವಚನಗಳ ಮೂಲಕ ಅವರು ಜನರಲ್ಲಿ ಜಾಗೃತಿ ಮೂಡಿಸಿದರು, ವೈಚಾರಿಕತೆ ಬೆಳೆಸಿದರು ಮತ್ತು ಸಾಮಾಜಿಕ ಸುಧಾರಣೆಗಳಿಗೆ ಅಡಿಪಾಯ ಹಾಕಿದರು. ಅವರ ಪ್ರತಿಯೊಂದು ಮಾತು, ಅವರ ಪ್ರತಿಯೊಂದು ವಚನಗಳು ಕತ್ತಿಗಿಂತಲೂ ಹರಿತವಾಗಿತ್ತು. ಸಮಾಜದಲ್ಲಿ ಬೇರು ಬಿಟ್ಟಿದ್ದ ಮೇಲು ಕೀಳು, ಶ್ರೀಮಂತ ಬಡವ, ಪುರುಷ ಮಹಿಳೆ ಎನ್ನುವ ಭೇದ ಭಾವದ ವಿರುದ್ಧ ಚಾಟಿ ಬೀಸಿದ್ದು ಗುರು ಬಸವೇಶ್ವರರ ವಚನಗಳು. ಬಸವಣ್ಣನವರು ಸುಮಾರು 5000 ವಚನಗಳನ್ನು ರಚಿಸಿದ್ದು ಅವು ಸದ್ಗುಣಗಳು ಮತ್ತು ನೈತಿಕ ಮೌಲ್ಯಗಳನ್ನು ಒಳಗೊಂಡಿರುತ್ತವೆ. ಬಸವಣ್ಣ ರಚಿಸಿದ ಷಟ್ಸ್ಥಲ ವಚನ, ಕಾಲಜ್ಞಾನ ವಚನ, ಮಂತ್ರಗೋಪ್ಯ, ಶಿಖಾರತ್ನ ವಚನ ಎನ್ನುವ ಗ್ರಂಥಗಳು ಕನ್ನಡ, ತೆಲುಗು, ಮರಾಠಿ, ತಮಿಳು, ಸಂಸ್ಕೃತ ಹಾಗೂ ಹಿಂದಿ ಭಾಷೆಗೆ ತರ್ಜಿಮೆಯಾಗಿವೆ. ಕೂಡಲ ಸಂಗಮ ದೇವರು ಅವರ ಕಾವ್ಯನಾಮ ವಿಶ್ವವೆಂಬ ಪುಸ್ತಕದ ಹಿಂದಿನ ಪುಟಗಳತ್ತ ಕಣ್ಣೋಟ ಹರಿಸಿದಾಗ ಕಾಯಕ ಮತ್ತು ದಾಸೋಹದ ಪರಿಕಲ್ಪನೆಯು ಉದಯವಾದದ್ದು ಕರುನಾಡಿನ ಶರಣರ ವಚನ ಚಳುವಳಿಯಲ್ಲಿ ಎಂಬುದು ಸ್ಮೃತಿಪಟಲದಲ್ಲಿ ಹಾದು ಹೋಗುತ್ತದೆ. ಕಾಯಕ ಮತ್ತು ದಾಸೋಹ ಬಸವಣ್ಣನವರ ತತ್ವದ ಮೂಲಧಾತುಗಳು. ಕಾಯಕ ಎಂದರೆ ಉತ್ಪಾದನೆ, ದಾಸೋಹ ಎಂದರೆ ವಿತರಣೆ. ಸಂಪತ್ತಿನ ಉತ್ಪಾದನೆಯ ಶಕ್ತಿ ಎಲ್ಲರದ್ದಾಗಬೇಕು, ಅದರ ವಿತರಣೆ ಸಮಾನಾಗಿ ನಡೆಯಬೇಕು ಎಂಬುದು ಬಸವಣ್ಣನವರ ಆಶಯ. ನಿಧನ. ಜೀವನದುದ್ದಕ್ಕೂ ಕ್ರಾಂತಿಕಾರಿ ಬದಲಾವಣೆ ತಂದ ಮಹಾಪುರುಷ, ಸಮಾನತೆಯ ಹರಿಕಾರನಾಗಿದ್ದ ಮೇರು ಸದೃಶ ವ್ಯಕ್ತಿತ್ವದ ಬಸವಣ್ಣನವರು 1196ರಲ್ಲಿ ಕೂಡಲ ಸಂಗಮದಲ್ಲಿ ನಿಧನರಾದರು. ಬಸವಣ್ಣನವರ ಮಹತ್ ಕಾರ್ಯಕ್ಕೆ ಸಂದ ಗೌರವ. 1967ರಲ್ಲಿ ಬಸವಣ್ಣನವರ 800ನೇ ವರ್ಷಾಚರಣೆ ಪ್ರಯುಕ್ತ ಅಂದಿನ ಕೇಂದ್ರ ಸರ್ಕಾರ ಬಸವಣ್ಣನವರ ಭಾವಚಿತ್ರವುಳ್ಳ 15 ಪೈಸೆ ಮೌಲ್ಯದ ಅಂಚೆ ಚೀಟಿಯನ್ನು ಮುದ್ರಿಸಿತು. 1997ರಲ್ಲಿ 2 ರೂಪಾಯಿ ಮೌಲ್ಯದ ಅಂಚೆ ಚೀಟಿಯು ಮುದ್ರಿತವಾಗಿತ್ತು. ಕೇಂದ್ರ ಸರ್ಕಾರ 5 ಹಾಗೂ 100 ರೂಪಾಯಿ ನಾಣ್ಯಗಳನ್ನು ಜಾರಿಗೆ ತಂದಾಗ ಅದರಲ್ಲಿ ಬಸವೇಶ್ವರರ ಚಿತ್ರವು ಮುದ್ರಿತವಾಗಿತ್ತು. 2003ರಲ್ಲಿ ದೆಹಲಿಯ ಪಾರ್ಲಿಮೆಂಟ್ ಮುಂದೆ ಬಸವೇಶ್ವರರ ಪ್ರತಿಮೆಯನ್ನು ಅನಾವರಣಗೊಳಿಸಲಾಯಿತು. ಕರ್ನಾಟಕದ ಸಾಂಸ್ಕೃತಿಕ ನಾಯಕ. ಕನ್ನಡ ಭಾಷೆಯ ಬಗೆಗಿನ ನಮ್ಮ ಸರ್ಕಾರದ ಬದ್ಧತೆಗೆ ಬಸವಣ್ಣನೇ ಪ್ರೇರಕ ಶಕ್ತಿ. ಬಸವಣ್ಣನವರು ಕನ್ನಡವನ್ನು ಅಂದಿನ ಧರ್ಮದ ಭಾಷೆಯಾಗಿ, ವಿಚಾರದ ಭಾಷೆಯಾಗಿ, ಸಂವಹನದ ಭಾಷೆಯಾಗಿ ಬಳಸಿಕೊಳ್ಳುವ ಮೂಲಕ ಕನ್ನಡ ಸಾಹಿತ್ಯಕ್ಕೆ ನೀಡಿರುವ ಕೊಡುಗೆ ಬೆಲೆಕಟ್ಟಲಾಗದು. ಹಾಗೆ ನೋಡಿದರೆ ಕನ್ನಡ ಮಾಧ್ಯಮ ಪರಿಣಾಮಕಾರಿಯಾಗಿ ಜಾರಿಗೆ ಬಂದದ್ದು 12ನೇ ಶತಮಾನದಲ್ಲಿ ಎಂದರೆ ಅತಿಶಯೋಕ್ತಿಯಲ್ಲ. ಅನ್ನದಾಸೋಹ ಹಾಗೂ ಜ್ಞಾನದಾಸೋಹದ ಮೂಲಕ ರಾಜ್ಯದ ಲಿಂಗಾಯತ ಮಠಗಳು ನಾಡಿನ ಸರ್ವಾಂಗೀಣ ಏಳಿಗೆಗೆ ಶ್ರಮಿಸುತ್ತಿರುವುದು ಶ್ಲಾಘನೀಯ. ಬಡತನ ಮತ್ತು ಅಜ್ಞಾನದ ನಿವಾರಣೆಯಲ್ಲಿ ಈ ಮಠಗಳು ವಿಶೇಷ ಪಾತ್ರ ವಹಿಸಿವೆ. ಶಿಕ್ಷಣ ಪ್ರಸಾರಕ್ಕೆ ಧಾರ್ಮಿಕ ಮಠಮಾನ್ಯಗಳು ನೀಡಿರುವ ಕೊಡುಗೆ ಅಪಾರವಾದದ್ದು. ಸಮ ಸಮಾಜದ ನಿರ್ಮಾಣದ ಬಗ್ಗೆ ಬಸವಣ್ಣ ಕಂಡ ಕನಸನ್ನು ನನಸಾಗಿಸುವ ನಿಟ್ಟಿನಲ್ಲಿ ಬಸವಣ್ಣನವರನ್ನು ನಮ್ಮ ಸರ್ಕಾರ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದೆ. ಅಜ್ಞಾನ, ಜಾತೀಯತೆ, ಮತಾಂಧತೆ, ಶೋಷಣೆ, ಮೌಢ್ಯಗಳಿಂದ ಮುಳುಗಿ ಹೋಗಿದ್ದ ಸಮಾಜವನ್ನು ಮೇಲೆತ್ತಲು ಪ್ರಯತ್ನಿಸಿದ ಬಸವಣ್ಣನವರ ಕನಸು ನನಸಾಗಲು ನಾವೆಲ್ಲ ಪ್ರಯತ್ನಿಸೋಣ. ಅವರ ಆದರ್ಶ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿ ಅವರ ತತ್ವಗಳನ್ನು ವಿಶ್ವಕ್ಕೆ ಸಾರೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.
ಓಂ ಶರಣಾಯ.